ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, supreme Court ಇತ್ತೀಚೆಗೆ ಒಂದು ತೀರ್ಪನ್ನು ಕೊಡ್ತು. ಅದೇನಪ್ಪ ಅಂತಂದರೆ, ಬೀದಿ ನಾಯಿಗಳನ್ನ ಹಿಡೀರಿ, ಹಿಡಿದು ಆಚೆ ಹಾಕಿ ಅಂತ ಹೇಳಿಬಿಟ್ಟು. ಆಚೆ ಹಾಕಿ ಅಂದರೆ ಎಲ್ಲಾದರೂ ಹಾಕಿಬಿಡಿ ಅಂತ ಅಲ್ಲ, ಅದಕ್ಕೆ ಅಂತ ಹೇಳಿಬಿಟ್ಟು ಶೆಲ್ಗಳನ್ನ ನಿರ್ಮಾಣ ಮಾಡಿ ಬೀದಿಗಳ ನಾಯಿಗಳನ್ನ ಕಂಟ್ರೋಲ್ ಮಾಡಿ ಅಂತ ಹೇಳಿಬಿಟ್ಟು ಹೇಳ್ತು ಸ್ನೇಹಿತರೆ. ಸ್ನೇಹಿತರೆ, ಇದು ಯಾಕೆ ಹೇಳ್ತು ಅಂತಂದರೆ ನೀವು ಅರ್ಥ ಮಾಡ್ಕೋಬೇಕು. ಬೆ ಆ್ಯಕ್ಚುಲಿ ಡೆಲ್ಲಿನಲ್ಲಿ ಮಾಡಿ ಅಂತ ಹೇಳಿದೆ. ಅದೇ ರೀತಿಯಾಗಿ ಗುರ್ಗಾಂವ್ ಇನ್ನೂ ಮುಂತಾದ ನಗರಗಳಲ್ಲೂ ಕೂಡ ಅದು ಇಂಪ್ಲಿಮೆಂಟ್ ಆಗಬೇಕು ಅಂತ ಹೇಳಿಬಿಟ್ಟು ಹೇಳಿದ್ದಾರೆ ಸ್ನೇಹಿತರೆ. ಯಾಕೆ ಈ ರೀತಿಯಾಗಿ ಹೇಳ್ತು ಅಂದರೆ, ಬೀದಿಲಿ ಚಿಕ್ಕ ಮಕ್ಕಳು ಹೋಗೋ ಅಷ್ಟಿರಲಿಲ್ಲ. ತುಂಬ ಬೀದಿ ನಾಯಿಗಳು ಅಟ್ಯಾಕ್ ಮಾಡಿ ಚಿಕ್ಕ ಮಕ್ಕಳು ಎಷ್ಟೋ ಪ್ರ ಮಕ್ಕಳ ಪ್ರಾಣನೇ ತೆಗೆದು ಬಿಟ್ಟಿದ್ದಾವೆ. ಆಮೇಲೆ ನಿಮಗೆ ಗೊತ್ತಲ್ಲ, ಬೀದಿ ನಾಯಿಗಳು ಕಚ್ಚಿದ್ರೆ ರೇಬಿಸ್ ಬರುತ್ತೆ. ರೇಬಿಸ್ ಬಂದು ಎಷ್ಟೋ ಜನ ಸತ್ತೋಗಿದ್ದಾರೆ. ಅದೆಂಥ ಭಯಾನಕ ರೋಗ ಅಂತಂದರೆ ನಿಮಗೆ ರೇಬಿಸ್ ಬಂದಿದೆ ಅನ್ನೋದೇ ಗೊತ್ತಾಗಲ್ಲ. ನೀವು ನಾಯಿ ಹತ್ರ ಕಚ್ಚಿಸ್ಕೊಂಡಿರ್ತೀರಿ. ನೀವು ಒಂದು ವೇಳೆ ಏನಾರ ಟ್ರೀಟ್ಮೆಂಟ್ ತೊಗೊಂಡಿಲ್ಲ ಅಂದರೆ ಅದು ನಿಮ್ಮ ಜೀವನದಲ್ಲಿ ಯಾವಾಗ ಬೇಕಾದರೂ ಕಾಣಿಸ್ಕೋಬೋದು. ಎರಡು ತಿಂಗಳಿಗೆ ಕಾಣಿಸ್ಕೋಬೋದು, ಎರಡು ವರ್ಷಕ್ಕೆ ಕಾಣಿಸ್ಕೋಬೋದು. ನಿಮಗೆ ಇಪ್ಪತ್ತನೇ ವರ್ಷದಲ್ಲಿ ಕಚ್ಚಿದ್ರೆ ನೀವು ನಲವತ್ತು ವರ್ಷ ಆದಮೇಲೆ ಕಾಣಿಸ್ಕೋಬೋದು. ಕಾಣಿಸ್ಕೊಂಡು ಒಂದು ಟೂ ತ್ರೀ ಮಂತ್ ಒಳಗಾಗೂ ಸತ್ತೇ ಬಿಡ್ತಾರೆ ಸ್ನೇಹಿತರೆ. ಈ ರೀತಿಯಾಗಿ ಬೀದಿ ನಾಯಿಗಳ ಕಡಿತದಿಂದ ತುಂಬ ಜನ ಬಲಿಯಾಗಿದ್ರು ರೇಬಿಸ್ಗೆ. ಸೊ ಇದನ್ನು ಗಂಭೀರವಾಗಿ ಪರಿಗಣಿಸಿರುವಂತಹ ಸರ್ವೋಚ್ಚ ನ್ಯಾಯಾಲಯ ಈ ರೀತಿಯಾಗಿ ಒಂದು ತೀರ್ಪನ್ನು ಕೊಟ್ಟಿದೆ. ಪ್ರಾಣಿದಯಾ ಸಂಘದವರು ಇದಕ್ಕೆ ಸ್ವಲ್ಪ ಅಪೋಸ್ ಮಾಡ್ತಿದ್ದಾರೆ, ಸ್ವಲ್ಪ ಜನ ಸೆಲೆಬ್ರಿಟಿಗಳು ಅಪೋಸ್ ಮಾಡ್ತಾ ಇದ್ದಾರೆ, ಯಾಕೆ ಈ ರೀತಿ ಮಾಡಬೇಕಿತ್ತು ಅಂತ ಹೇಳ್ಬಿಟ್ಟು. ಸ್ನೇಹಿತರೆ ನೋಡಿ, ಪ್ರಾಣಿದಯಾ ಸಂಘದವರು ಅಪೋಸ್ ಮಾಡ್ತಿದ್ದಾರಲ್ಲ, ಅವಕ್ಕೂ ನಮ್ಮಂತೆ ಬದುಕುವ ಹಕ್ಕಿದೆ ಅಂತ ಹೇಳ್ಬಿಟ್ಟು ಬೀದಿ ನಾಯಿಗಳಿಂದ ಕಚ್ಚಿಸಿಕೊಂಡು ಸತ್ವಲ್ಲ ಮಕ್ಕಳು, ಆ ಮಕ್ಕಳಿಗೂ ಕೂಡ ಬದುಕುವ ಹಕ್ಕಿತ್ತು ತಾನೆ. ಆ ಬೀದಿ ನಾಯಿಗಳ ಜಾಗದಲ್ಲಿ ಬೀದಿ ನಾಯಿಗಳು ಕಚ್ಚಿ ಸಾಯಿಸಿದ್ವಲ್ಲ ಮಕ್ಕಳು, ಆ ಮಕ್ಕಳ ಜಾಗದಲ್ಲಿ ನಿಮ್ಮನೆ ಮಕ್ಕಳನ್ನ ಊಹೆ ಮಾಡ್ಕೊಂಡು ನೋಡಿ, ಆಗ ಗೊತ್ತಾಗುತ್ತೆ ಅದು ಮಾಡಬೇಕೋ ಬೇಡವೋ ಅಂತ ಹೇಳಿ. ಆದರೆ ಎಷ್ಟೋ ಜನ ಅಪೋಸ್ ಮಾಡ್ತಾರೆ, ಸೆಲೆಬ್ರಿಟಿಗಳು ತುಂಬ ಜನ ಅಪೋಸ್ ಮಾಡ್ತಾರೆ. ಅವ್ರಿಗೆ ಏನು ಗೊತ್ತು ಸ್ವಾಮಿ, ಸೆಲೆಬ್ರಿಟಿಗಳಿಗೆ ಕಾಮನ್ ಆಗಿ ಬೀದಿಲಿ ಓಡಾಡ್ತಾರ ಸೆಲೆಬ್ರಿಟಿಗಳು, ಆರಾಮಾಗಿ ಎ ಸಿ ರೂಮಲ್ಲಿ ಇರ್ತಾರೆ, ಏನೇನು ಬೇಕೋ ಅವ್ರಿಗೆಲ್ಲ ಆಳುಗಳಿರ್ತಾರೆ, ತಂದು ಕೊಡ್ತಾರೆ, ಆಳು ಕಾಳು ತುಂಬ ಇರ್ತಾರೆ. ಸೊ ಇದರಿಂದ ಅದಕ್ಕೆ ಅವ್ರಿಗೆ ಅದ್ರ ಅವಶ್ಯಕತೆ ಇರೋದಿಲ್ಲ. ಸೊ ಇಲ್ಲಿ ಏನಪ್ಪ ನಾನು ನೋಡ್ತೀನಿ ಅಂತಂದರೆ, ಯಾವುದಾದರೂ ಒಂದು ಫಿಲಾಸಫಿಯನ್ನು ಹೇಳಕ್ ಚೆನ್ನಾಗಿರುತ್ತೆ ರೀ, ಆ ಫಿಲಾಸಫಿ ಅವ್ರ ಬುಡಕ್ಕೆ ಬಂದಾಗ ಅವ್ರಿಗೆ ಅರ್ಥ ಆಗುತ್ತೆ. ಅದು ಕೆಲವರು ಪುಂಗ್ತಾ ಇದ್ದಾರಲ್ಲಪ್ಪ, ಏನಂತ, ಅವಕ್ಕೂ ಕೂಡ ಬದುಕೋ ಹಕ್ಕಿದೆ, ಅವರು ಬದುಕೋ ಹಕ್ಕನ್ನ ಯಾಕೆ ಕೇಳ್ತೀರಿ ಅಂತ ಹೇಳ್ತೀರಲ್ಲ. ಆಯ್ತಪ್ಪ, ಕುರಿಗಳಿಗೂ ಬದುಕೋ ಹಕ್ಕಿದೆ, ಅವ್ರನ್ನ ಕಡುತು ತಿಂತಾರಲ್ಲ ಕುರಿಗಳನ್ನ, ಕೇಳೋಗಿ ಕೇಳೋಗ್ರಿ.
ನಮ್ಮ ಪಾರ್ಕಲ್ಲೂ ಪಾರ್ಕಲ್ಲಿ ಹೆಂಗಿದೆ ಸ್ನೇಹಿತರೆ?
ಎರಡ್ ಕೈಗೂ ಬಾವುಟನು ಹಾಕೊಳ್ಳೋದು ಹೆಂಗಿದೆ ಸ್ನೇಹಿತರೆ?
ಚೆನ್ನಾಗಿದೆ ಸ್ನೇಹಿತರೆ, ಚೆನ್ನಾಗಿದೆ ಸ್ನೇಹಿತರೆ. ನೋಡಿ, ಕುರಿಗಳಿಗೂ ಕೂಡ ಬದುಕೋ ಹಕ್ಕಿದೆ ತಾನೇ? ಯಾಕೆ ಕುರಿಗಳನ್ನ ಸಾಯಿಸಿ ತಿಂತಾರಲ್ಲ, ಅವ್ರನ್ನೂ ಕೇಳೋಗಿ. ಮೇಕೆಗಳಿಗೂ ಬದುಕೋ ಹಕ್ಕಿದೆ ತಾನೇ, ಕೇಳೋಗಿ. ಆದರೂ ಕೂಡ ತಿಂತಾ ಇದ್ದಾರೆ ತಾನೇ ಎಲ್ಲ, ಅದು ಕೂಡ ಪ್ರಾಣಿ ಹಿಂಸೆನೇ ತಾನೇ. ನಾಯಿಗಳದು ಅದೇ ಥರ. ಹಾಂ, ಇನ್ನು ಕುರಿ ಮೇಕೆಗಳದ್ದು ಇನ್ನು ಏನೋ ಮನುಷ್ಯರಿಗೇನೋ ಅನ್ಯಾಯನೇ ಮಾಡಲ್ಲ ಅವು, ಅಂತ ಏನು ಮಾಡಲ್ಲ. ಆದರೂ ಅವನ್ನ ಕುಯ್ದು ತಿಂತೀವಿ ತಾನೆ, ನಾನು ತಿಂತೀನಿ. ಹಾಂ, ಅವ್ರ ಮೇಲೆ ಇಲ್ದಂಥ ಕಾಳಜಿ ಬೀದಿ ನಾಯಿಗಳ ಮೇಲೆ ಅಷ್ಟೇ ಯಾಕೆ ನಿಮಗೆ ಕಾಳಜಿ? ಹಾಂ, ನಾನೇನು ಚಿಕನ್ ಮಟನ್ ತಿನ್ಬೇಡ್ರಿ ಯಾರುವೆ ಅಂತ ಹೇಳ್ತಾ ಇಲ್ಲ. ಆ ರೀತಿಯಾಗಿದ್ದ ಒಂದು ಲಾಜಿಕ್ಗೆ ಬಂದಿರೋದಾದ್ರೆ ಇದು ಕೂಡ ಲಾಜಿಕ್ ಆದ ಮಾತೇ ಅಲ್ವಾ? ಮತ್ತೆ ಇನ್ನೊಂದೇನಪ್ಪ ಅಂದ್ರೆ, ನಮ್ಮ ಸರ್ಕಾರ ಬಿರಿಯಾನಿ ಭಾಗ್ಯ ಬೇರೆ ಕೊಡ್ಸಿತ್ತಂತೆ ಅವಕ್ಕೆ. ಯಾಕೆ ಬೇಕ್ರಿ ಅವೆಲ್ಲ ಬಿರಿಯಾನಿಗಳು ಅದು ಇದು ಎಲ್ಲ ಯಾಕೆ ಬೇಕು? ಈಗಲೇ ನಾಯಿ ಸಂತತಿ ತುಂಬ ಆಗಿದೆ. ಆ ನಾಯಿಗಳು ಹೆಂಗೆ ಅಂದರೆ, ಒಂದು ನಾಯಿ ಹದಿನೈದು ಮರಿಗಳನ್ನ ಹಾಕುತ್ತೆ, ಹತ್ತರಿಂದ ಹದಿನೈದು ಮರಿಗಳನ್ನ. ನೀವು ಎಷ್ಟೇ ನ ಈ ಸುಪ್ರೀಂ ಕೋರ್ಟ್ ಹೇಳಿದ ರೀತಿ ಈ ರೀತಿ ಮಾಡೋದ್ರಿಂದ ನಾಯಿಗಳ ಸಂತತಿ ಏನು ಕಡಿಮೆ ಆಗೋದಿಲ್ಲ, ಸಂತತಿ ಬಂದು ಬೆಳೆದೇ ಬೆಳೆಯುತ್ತೆ. ಎಲ್ಲ ನಾಯಿಗಳ್ನು ತಾಂಡೋಗಿ ಇಲ್ದಂಗೆ ಮಾಡ್ರು ಮತ್ತೆ ಮತ್ತೆ ಬೆಳೀತಲೇ ಇರ್ತವೆ ಅದರ ಸಂತತಿ. Because of ಅದರ ಸಂತಾನ ಉತ್ಪತ್ತಿ ಕ್ರಿಯೆ ತುಂಬ ವೇಗವಾಗಿ ನಡೆಯುತ್ತೆ. ಒಂದೊಂದು ಮರಿ, ಒಂದೊಂದು ನಾಯಿ ಹತ್ತು ಹದಿನೈದು ಮರಿ ಹಾಕುತ್ತೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ ಸ್ವಾಮಿ. ಸ್ನೇಹಿತರೆ, ಈ ಒಂದು ವಿಷಯದಲ್ಲಿ ಮಾತಾಡಬೇಕು ಅನ್ನಿಸ್ತಿತ್ತು, ಮಾತಾಡಿದ್ದೀನಿ. ಮತ್ತು ಇನ್ನೇನಾದರೂ ವಿಷಯಗಳು ಮತ್ತು ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದರೆ ತಪ್ಪದೇ ಕಾಮೆಂಟ್ ಮಾಡಿ, ಮತ್ತು ನನ್ನ ಚಾನಲ್ಗೆ ಲೈಕ್ ಮಾಡಿ, ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.